ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. My kitchen recipes YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ shenga holige ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದು ಹೇಳಬೇಕಂದ್ರೆ ನಾನು ಎರಡನೇ ಸಲ ಮಾಡ್ತಾಯಿರೋ shenga holige. ಮೊದಲನೇ ಸಲ ಮಾಡಿದ್ದೆ, ಅದು ಚೆನ್ನಾಗಿ ಬಂದಿತ್ತು. ಮಾಡ್ಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾರಿಗೆ ಇಷ್ಟ ಇಲ್ಲ shenga holige ಅಂದರೆ, ಚಿಕ್ಕವರಿಂದ ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಶೇಂಗಾ ಹೋಳಿಗೆನ. ಹಾಗಾದರೆ ಬನ್ನಿ ಮಾಡೋದು ಹೆಂಗೆ ಅಂತ ಬೇಗ ನೋಡ್ಕೊಂಬರೋಣ. ತುಂಬ ಸಿಂಪಲಾಗಿ ಮಾಡ್ಬೋದು. ಯಾರು ಹೊಸ್ದಾಗಿ ಮಾಡ್ತಿದ್ದೀರಲ್ಲ, ಇವತ್ತೇ ಮಾಡಿದ್ರೂ ಇದು ಹೋಳಿಗೆ ಮಾಡಬಹುದು, ಫೇಲ್ ಅಂತೂ ಆಗಲ್ಲ, ಆರಾಮಾಗಿ ಮಾಡ್ಬೋದು. ಬನ್ನಿ ಹಾಗಾದರೆ ಮೊದಲೇ ಏನು ಮಾಡಬೇಕಂದ್ರೆ ಹಿಟ್ಟು ಕಲಿಸ್ಕೊಬೇಕು. ಇಲ್ಲಿ 1.5 ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಫಸ್ಟ್ 1 ಕಪ್ ತೊಗೊಂಡೆ, ಅದು ಯಾಕೋ ಕಡಿಮೆ ಅನಿಸ್ತು. ನೋಡಿ, ಕಾಲು ಲೋಟದಷ್ಟು ಸೂಜಿ ರವೆ ತೊಗೊಂಡಿದ್ದೀನಿ. ಇನ್ನೊಂದು ಅರ್ಧ ಲೋಟ ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟೇನು ಮಿಕ್ಕಿದ್ರೂ ಏನಾಗಲ್ಲ, ಪೂರಿ ಅಥವಾ ಚಪಾತಿ ಮಾಡ್ಕೊಳ್ಬಹುದು. ನಾನಿಲ್ಲಿ ಉಪ್ಪು, ಕಲರ್, ಅರಿಶಿನ ಏನೂ ಹಾಕ್ಕೊಂಡಿಲ್ಲ, ನೀವು ಬೇಕಂದರೆ ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿಗೆ ಯಾವ ಥರ ಹಿಟ್ಟು ಕಲಿಸ್ಕೊಳ್ತೀವಲ್ಲ ಚಪಾತಿ ಪೂರಿಗೆ, ಆ ಥರ ಕಲಿಸ್ಕೊಂಡ್ರೆ ಸಾಕು. ಈ ಥರ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು, ನೀವು ಕಲರ್ ಬೇಕಂದರೆ ಅರಿಶಿನ, ಉಪ್ಪು ಬೇಕಂದರೆ ಹಾಕ್ಕೊಳ್ಳಿ. ಮತ್ತು ಇದೆಲ್ಲ ಕಲಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಇನ್ನೊಂದು ಸಲ ನಾದ್ಕೊಳ್ಳಿ. ಈ ಮೈದಾ ಹಿಟ್ಟು ಏನು ನಾವು ಹಿಟ್ಟು ಹಾಕಿ ಇದು ಹೋಳಿಗೆ ಮಾಡ್ತಿರೋದು, ಹಂಗಾಗಿ ಎಣ್ಣೆ ಹಚ್ಚಿ ಮಾಡ್ತಿಲ್ಲ. ನೋಡಿ, ಈ ಥರ ಚಪಾತಿ ಹಿಟ್ಟು ಕಲಿಸ್ಕೊಳ್ತೀವಲ್ಲ, ಎಕ್ಸಾಕ್ಟ್ ಅದು ಅಷ್ಟು ಕಲಿಸ್ಕೊಂಡ್ರೆ ಸಾಕು. ಕೆಲವ್ರು ಗೋಧಿ ಹಿಟ್ಟಲ್ಲಿ ಮಾಡ್ತಾರೆ, ನಿಮಗೆ ಮೈದಾ ಹಿಟ್ಟು ಇಷ್ಟ ಇಲ್ಲ ಅಂದರೆ ಗೋಧಿ ಹಿಟ್ಟಲ್ಲೂ ಮಾಡ್ಬೋದು. ನೋಡಿ, ಒಂದು ಲೋಟ ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟ ಶೇಂಗಾ ಬೀಜ ತೊಗೊಂಡಿದ್ದೀನಿ. ಶೇಂಗಾ ಬೀಜ ಸ್ವಲ್ಪ ಗುಂಡು ಗುಂಡಕ್ಕಿರೋ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ ಇದು shenga holige. ಇವಾಗ ಶೇಂಗಾ ಬೀಜ ಹುರ್ಕೊಳ್ಳೋಣ. ಹೈ ಫ್ಲೇಮ್ ಇಡೋದು ಬೇಡ, ಆದಷ್ಟು ಲೋ ಫ್ಲೇಮಲ್ಲೇ ಮೊದಲಿಂದ ಕೊನೆ ತನಕ ಶೇಂಗಾ ಬೀಜ ಹುರ್ಕೊಳ್ಬೇಕು. ನಾವೆಲ್ಲಾದರೂ ಹೈ ಫ್ಲೇಮ್ ಇಟ್ಟು ಬೇಗ ಬೇಗ ಹುರಿಯೋಣ ಅಂತ ಹೋಗ್ಬಿಟ್ರೆ ಮೇಲೆ ಸಿಪ್ಪೆ ಸೀದೋಗಿರುತ್ತೆ, ಒಳಗಡೆ ಶೇಂಗಾ ಬೀಜ ಬೆಂದಿರೋದಿಲ್ಲ. ಹಾಗಾಗ್ಬಿಟ್ಟು ನೋಡಿ, ಈ ಥರ ಅದಾಗ ಅದೇ ಸಿಪ್ಪೆ ಬಿಡೋ ತನಕ ನೀಟಾಗಿ ನಿಧಾನಕ್ಕೆ ಹುರ್ಕೊಳ್ಬೇಕು ಶೇಂಗಾ ಬೀಜನ. ಶೇಂಗಾ ಬೀಜ ಚೆನ್ನಾಗಿ ಹುರಿದ್ರೆ ಅಷ್ಟೇ ಯಾವುದೇ ಅಡುಗೆ ಚೆನ್ನಾಗಾಗುತ್ತೆ. ನೆಕ್ಸ್ಟು 3 ಸ್ಪೂನಷ್ಟು ಬಿಳಿ ಎಳ್ಳನ್ನ ಹಾಕಿ ಅದನ್ನು ಚಟ ಚಟ ಸಿಡಿಯೋ ತನಕ ಎಳ್ಳನ್ನು ಹುರ್ಕೊಳ್ಬೇಕು. ಎಳ್ಳು ಚೆನ್ನಾಗಿರುತ್ತೆ ಅದ್ರ ಜೊತೆ ಕಾಂಬಿನೇಷನ್ ತಿನ್ನೋಕ್ಕೆ ಶೇಂಗಾ ಹೋಳಿಗೆಗೆ. ಹಾಗಾಗ್ಬಿಟ್ಟು ಮಾಡ್ಕೊಂಡಿದ್ದೀನಿ. ನೋಡಿ, ಶೇಂಗಾ ಬೀಜ ಯಾವ ಥರ ಆಗಿದೆ ಅಂತ. ಈ ಥರ ಕಂದು ಬಣ್ಣಕ್ಕೆ ಬರಬೇಕಿದು.
ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಿಂಗೆ ಶೇಂಗಾ ಹುರಿದ್ರೆ ನಾವು ಹೋಳಿಗೆನೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರಿಬೇಕು ಕೊನೆ ತನಕ. ನಿಧಾನಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಆದರೆ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಒಂದು ಸಲ ಮಿಕ್ಸಿಗೆ ಹಾಕೊಳ್ಳೋಣ ಶೇಂಗಾನ. ಏನು ಆನ್ ಆ್ಯಂಡ್ ಆಫ್ ಮಾಡಿ ಇದನ್ನು ಪುಡಿ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಬೇಕು, ನಿಮ್ಗೆ ಅತಿ ನುಣ್ಣಗಂದ್ರೆ ಅತಿ ನುಣ್ಣಗೂ ಮಾಡ್ಕೊಳ್ಬಹುದು. ಒಡೊಡಕ್ಕೆ ಬೇಕಂದರೆ ನೀವು ಸ್ವಲ್ಪ ತರಿ ತರಿಯಾಗಿ ಅಂತೀವಲ್ಲ, ಹಂಗೆ ಬೇಕಂದರೆ ನಿಮ್ಗೆ ಒಡಕೊಡಕಾಗಿಯೂ ರುಬ್ಕೊಳ್ಬಹುದು. ಇದೇನು ಶೇಂಗಾ ಇದೇ ಥರ ಪರ್ಫೆಕ್ಟ್ ಅಂತ ಏನಿಲ್ಲ ಹೋಳಿಗೆಗೆ. ಒಂದು 3 ಏಲಕ್ಕಿನ ಇವಾಗ ಸುಲಿದು ಹಾಕ್ತಾಯಿದ್ದೀನಿ. ಬೆಲ್ಲನ ಅರ್ಧ ಲೋಟಕ್ಕಿಂತ ಜಾಸ್ತಿ, ಮುಕ್ಕಾಲು ಲೋಟಕ್ಕಿಂತ ಕಡಿಮೆ ತೊಗೊಂಡಿದ್ದೀನಿ. ಇಷ್ಟು ಬೆಲ್ಲ ಪರ್ಫೆಕ್ಟ್ ಸ್ವೀಟ್ ಆಗುತ್ತೆ ಒಂದು ಲೋಟ ಶೇಂಗಾ ಬೀಜಕ್ಕೆ. ಇಷ್ಟು ಬೆಲ್ಲನ ಹಾಕ್ಕೊಂಬಿಟ್ಟು ಅರ್ಧ ಲೋಟಕ್ಕಿಂತ ಜಾಸ್ತಿ. ಇವಾಗ ಇದನ್ನು ಇನ್ನೊಂದು ಸಲ ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಕೆ. ಬೆಲ್ಲ ಅದ್ರ ಜೊತೆ ಮಿಕ್ಸ್ ಆದರೆ ಸಾಕು, ಪುಡಿ ಆದರೆ. ಇಷ್ಟು ಮಾಡ್ಕೊಂಬಿಟ್ಟು ಇವಾಗ ನೋಡಿ ಈ ಥರ ಆಗಿದೆ. ಇದೇನು ಫುಲ್ ನುಣ್ಣಗಾಗಿಲ್ಲ, ತರಿ ತರಿಯಾಗಿ ಇದೆ. ಇದರೊಳಗಡೆ ಶೇಂಗಾ ಬೀಜ ಚಿಕ್ಕ ಚಿಕ್ಕದಿನ್ನೂ ಇದ್ದಾವೆ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಬಿಟ್ಟು ಎಳ್ಳು ಹುರಿದಿಟ್ಟಿದ್ವಲ್ಲ, ಎಳ್ಳು ನೋಡಿ ಚಟ ಚಟ್ ಅಂತ ಸಿಡಿತಾವಲ್ಲ, ಅಷ್ಟಕ್ಕಾದರೆ ಸಾಕು ಎಳ್ಳು. ಮತ್ತು 3 ಸ್ಪೂನಷ್ಟು ಬಿಸಿ ನೀರನ್ನು ಕಾಯಿಸ್ಕೊಂಡಿದ್ದೀನಿ. ಬಿಸಿ ನೀರನ್ನು 3 ಸ್ಪೂನ್ ಹಾಕ್ತಾಯಿದ್ದೀನಿ ಅಷ್ಟೇ ನಾನು. ಇಷ್ಟು ಹಾಕ್ಕೊಂಬಿಟ್ಟು ನೀರು ಹಾಕ್ದಿರ ಕಲಿಸ್ತಾರೆ, ಬಟ್ ನೀರು ಹಾಕ್ದಿರ ನಮಗೆಲ್ಲ ಹೊಸ್ದಾಗಿ ಮಾಡೋರಿಗೆ ನೀರು ಹಾಕ್ದಿರ ಕಲ್ಸೋಕ್ಕೆ ಬರೋಲ್ಲ. ನೀರು ಹಾಕ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು ಉಂಡೆ ಆಗೋ ತನಕ. ಇದು ಪೌಡ್ರ್ ಇದೆಯಲ್ಲ, ಇದೆಲ್ಲ ಫುಲ್ ಉಂಡೆ ಆಗೋ ತನಕ ನೀಟಾಗಿ 3 ಸ್ಪೂನ್ ನೀರು ಜಾಸ್ತಿ ಹಾಕ್ಬಾರ್ದು, 2 ಸ್ಪೂನ್ ಇಲ್ಲ 3 ಸ್ಪೂನ್ ಹಾಕ್ಕೊಳ್ಬೇಕು ಅಷ್ಟೇ. ಇದನ್ನು ನೋಡಿ, ಎಣ್ಣೆ ಅಂಶ ಇರುತ್ತಲ್ಲ ಶೇಂಗಾ ಬೀಜದಲ್ಲಿ, ಅಂಟ್ಕೊಳ್ಳುತ್ತೆ ಹಿಟ್ಟು ಕಲಿಸ್ತಾ ಕಲಿಸ್ತಾ ಈ ಥರ ಆಗಿದೆ. ಇವಾಗ ಇದರಲ್ಲೇ ನಿಮಗೆ ಎಷ್ಟು ಗಾತ್ರದ ಉಂಡೆಗಳು ಬೇಕು, ಹೋಳಿಗೆ ಎಷ್ಟು ದೊಡ್ಡಕ್ಕೆ ಬೇಕಲ್ಲ ನಿಮಗೆ ಅಷ್ಟಷ್ಟು, ಇಷ್ಟೇ ಅಷ್ಟೇ ಅಳತೆ ಏನಿಲ್ಲ, ಉಂಡೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ನೋಡಿ ಈ ಥರ ಟೈಟಾಗಿ ಕಟ್ಕೊಳ್ಬೇಕು. ಪೌಡ್ರ್ ಆದರೆ ಇಲ್ಲಾಂದರೆ ಎಲೆಗೆಲ್ಲ ಸ್ಪ್ರೆಡ್ ಆಗಿಬಿಡುತ್ತೆ ನಾವು ಉಜ್ಜುವಾಗ. ಹಾಗಾಗಿ ಟೈಟಾಗಿ ಕಟ್ಕೊಳ್ಬೇಕು ಆದಷ್ಟು ಉಂಡೆನ. ನೋಡಿ ಎಲ್ಲೂ ಬಿರುಕಿಲ್ಲ, ಮತ್ತು ಅದು ಎಣ್ಣೆ ಅಂಶ ಇರುತ್ತಲ್ಲ ಶೇಂಗಾ ಬೀಜದಲ್ಲಿ ನೀಟಾಗಿ ಅಂಟ್ಕೊಳ್ಳುತ್ತೆ, ಉಂಡೆ ಚೆನ್ನಾಗೇ ಬರ್ತಾವು. ಎದ್ರದೇನು ಬೇಕಾಗಿಲ್ಲ, ಮೊದಲನೇ ಸಲ ಮಾಡ್ತಿದ್ದೀವಿ ಹೆಂಗೆ ಬರುತ್ತಂತ, ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಎಲ್ಲ ಫಸ್ಟ್ ಉಂಡೆಗಳನ್ನ ಕಟ್ಟಿ ಅಷ್ಟು ಪೌಡ್ರೂ ಈ ಥರ ಉಂಡೆ ಮಾಡಿಟ್ಕೊಳ್ಬೇಕು. ಮತ್ತು ಇದು ಮೈದಾ ಹಿಟ್ಟನ್ನು ನಮ್ಮ ಪೂರಿ ಮಾಡ್ತೀವಲ್ಲ ಅಷ್ಟಷ್ಟು ಗಾತ್ರದ ಉಂಡೆಗಳನ್ನ ತಗೊಂಡ್ರೆ ಸಾಕು. ಎಷ್ಟು ಹೋಳಿಗೆ ಇದು ತಗೊಂಡಿರ್ತೀವಲ್ಲ ಪೌಡರ್ ಉಂಡೆಗಿಂತ ಸ್ವಲ್ಪ ಚಿಕ್ಕದಾಗಿ ಇದ್ರೂ ಎಲೆ ನಡೆಯುತ್ತೆ. ಮೊದಲು ಈ ಎಲೆನ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮೈದಾ ಹಿಟ್ಟನ್ನು ಸ್ವಲ್ಪ ಉಜ್ಕೊಳ್ಬೇಕು. ಉಜ್ಕೊಂಬಿಟ್ಟು ಇದನ್ನು ಈ ಥರ ಮುಚ್ಕೊಳ್ತಾ ಬರಬೇಕು ಉಂಡೆ ಇಟ್ಕೊಂಡು.
ನೆಕ್ಸ್ಟು ಇದು ಹಿಟ್ಟು ಮಿಕ್ಕಿರುತ್ತಲ್ಲ, ಇದನ್ನೆಲ್ಲ ತೆಗಿಬೇಕು. ಹಿಟ್ಟು ತೆಗಿಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಸುತ್ತ ಮೈದಾ ಹಿಟ್ಟು ಅದೇ ಒಂದು ಲೇಯರ್ ಆಗಿಬಿಡುತ್ತೆ. ಹೋಳಿಗೆನೇ ಒಂದು ಲೇಯರ್ ಆಗುತ್ತೆ ಒಳಗಡೆ, ಮತ್ತು ಹೊರಗಡೆ ಮೈದಾ ಹಿಟ್ಟಿಂದೇ ಒಂದು ಲೇಯರ್ ಆಗಿಬಿಡುತ್ತೆ ಸಪ್ರೇಟು. ಹಾಗಾಗ್ಬಿಟ್ಟು ಆದಷ್ಟು ಮೈದಾ ಹಿಟ್ಟು ಜಾಸ್ತಿ ಬಿಡದಿರ ನಾವು ನೀಟಾಗಿ ತೆಗಿಬೇಕು. ಚಪಾತಿ ಉಜ್ಜೋ ಥರನೇ ಆರಾಮ್ಸೆ ಉಜ್ಕೊಳ್ಬಹುದು, ಅಂಟ್ಕೊಳ್ಳೋದು ಇಲ್ಲ, ಕಿತ್ತು ಹೋಗಲ್ಲ, ಕಿತ್ತಂತೂ ಹೋಗಲ್ಲ. ಕಿತ್ತೋಯ್ತು ಅಂದ್ರೂ ಏನು ಭಯ ಪಡೋಂಗಿಲ್ಲ, ಆರಾಮ್ಸೆ ಅದ್ರ ಮೇಲೆ ಇನ್ನೊಂದು ಸಲ ಅದು ಬಿಡಿಸ್ಕೊಂಬಿಟ್ಟು ಉಜ್ಜಿದ್ರೆ ಆರಾಮಾಗಿ ಬಂದೋಗುತ್ತೆ. ಈ ಲಾಸ್ಟಲ್ಲಿ ಮೈದಾ ಹಿಟ್ಟಿನ ಲೇಯರ್ ಇದೆಯಲ್ಲ, ಅದು ಬೇಡ ಅಂದರೆ ನೀವು ಚಾಕುನಲ್ಲಿ ಕಟ್ ಮಾಡ್ಕೊಳ್ಬೋದು. ಅದನ್ನು ತಿನ್ನುವಾಗಂತೂ ತಿನ್ನೋಕ್ಕಂತೂ ಆಗಲ್ಲ ಮೈದಾ ಹಿಟ್ಟನ್ನಲ್ವಾ. ಹಾಗಾಗ್ಬಿಟ್ಟು ನೋಡಿ ಈ ಹೋಳಿಗೆ ಮೇಲೆ ಇದೆಷ್ಟು ತೆಳು ಲೇಯರ್ ಬಂದಿರುತ್ತೆ ಅಂದರೆ ಮೈದಾ ಹಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿರುತ್ತೆ. ಇದನ್ನು ಇನ್ನೇನು ಹೆಂಚು ಮೇಲೆ ಹಾಕಿ ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಬೇಯಿಸೋದು ಬೇಡ, ಒಂದು ಚೂರು ಚೂರು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಈ ಥರ ಚಪಾತಿ ಬೇಯಿಸ್ತೀವಲ್ಲ ಅಷ್ಟು ಬೇಯಿಸಿದ್ರೂ ಸಾಕು. ಇದು ನೋಡಿ ಎರಡನೇ ತೋರಿಸ್ತಾ ಇದ್ದೀನಿ. ಆರಾಮ್ಸೆ ಚಪಾತಿ ಹೆಂಗೆ ಉಜ್ಜುತ್ತೀವಲ್ಲ ಅದೇ ಥರ ಉಜ್ಕೊಂಬಿಟ್ರೆ Shenga holige ರೆಡಿ ಆಗೋಗುತ್ತೆ. ಮೊದಲನೇ ಸಲ ಮಾಡ್ತಿದ್ದೀವಿ, ಇದು ಹರಿದೋಗುತ್ತೋ ಹೆಂಗೆ ಬರುತ್ತೋ ಅಂತ ಫಸ್ಟ್ ಮಾಡ್ತಿರೋರ್ಗೆ ಏನು ಟ್ರಿಕ್ ಅಂತಂದರೆ, ಪೌಡರ್ನ ಆದಷ್ಟು ಸ್ವಲ್ಪ ಪುಡಿಯಾಗಿ ಮಿಕ್ಸಿಗೆ ಹಾಕ್ಕೊಳ್ಬೇಕು. ನಾವೆಲ್ಲಾದರೂ ಶೇಂಗಾ ಬೀಜ ಸಿಗೋ ಥರ ಹಾಕ್ಕೊಂಬಿಟ್ರೆ ಪಕ್ಕ ಕಿತ್ತೋಗುತ್ತೆ, ಮತ್ತು ನಮಗೆ ಬೇಜಾರಾಗುತ್ತೆ, ಬರಲಿಲ್ಲಲ್ಲ ಫಸ್ಟ್ ಮಾಡಿದ್ರಂತ. ನೋಡಿದ್ರಲ್ಲ, ಇದೇ ಥರ ಎಲ್ಲ ಹೋಳಿಗೆ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲಿ ಹೊಸ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.